ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ತುಂಬಾನೇ ಅಂದರೆ ತುಂಬಾನೇ ಚೆನ್ನಾಗಿದ್ದೀರಾ ಅಂತ. Welcome back to our new video. ನೀವೇನಾದರೂ ನಮ್ಮ ಒಂದು ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿ. ಸ್ನೇಹಿತರೆ, ಗಿಲ್ಲಿ ಅಂತೂ ಇವತ್ತು ಚಂದ್ರಣ್ಣಂಗೆ ಸಖತ್ ಅಂದರೆ ಸಖತ್ ತೋರಿಸ್ತಾನೆ. ಯಾಕಪ್ಪ ಅಂತಂದರೆ ಗಿಲ್ಲಿ ಹಾಗೆಯೇ ಕಾವ್ಯ ಜೋಡಿ ಬಗ್ಗೆ ಚಂದ್ರಣ್ಣ ಕೆಟ್ಟದಾಗಿ ಮಾತಾಡ್ತಾರೆ. ಏನಪ್ಪಾ ಅಂದರೆ ಯಾವುದೊಂದು ಟಾಸ್ಕ್ ಬಂದಿರುತ್ತೆ, ಮಸಿ ಬಳಿದು ಅವ್ರ ಬಗ್ಗೆ ಹೇಳೋವಂಥ ಟಾಸ್ಕು. ಸೊ ಅದರಲ್ಲಿ ಗಿಲ್ಲಿ ಹಾಗೆ ಕಾವ್ಯ ಜೋಡಿ ಬಗ್ಗೆ ಚಂದ್ರಣ್ಣ ನೀವು ಈ ಥರ ಇರೋದ್ರಿಂದ ಹೊರಗಡೆ ಕೆಟ್ಟದಾಗಿ ಪೋಟ್ರೆ ಆಗುತ್ತೆ ಅಂತ ಹೇಳ್ತಾರೆ. ಹೇಳ್ಬೇಕಂದ್ರೆ ಗಿಲ್ಲಿ ಹಾಗೇನೆ ಕಾವ್ಯ ಅವರು ಒಳ್ಳೆಯ ಸ್ನೇಹಿತರು. ಆದ್ರೆ ಚಂದ್ರಣ್ಣ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಅವರಿಬ್ರು ಲವರ್ಸ್, ಹೊರಗಡೆ ಕೆಟ್ಟದಾಗಿ ಪೋಟ್ರೆ ಆಗುತ್ತೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದಕ್ಕೆ ಗಿಲ್ಲಿ ಹಾಗೇನೆ ಕಾವ್ಯ ಚಂದ್ರಣ್ಣಂಗೆ ಸಖತ್ ಅಂದ್ರೆ ಸಖತ್ತಾಗಿ ಕ್ಯಾಕರ್ಸ್ ಹೋಗಿತಾರೆ. ಹೇಳ್ಬೇಕು ಅಂದ್ರೆ ರಿಷಾ ಗೌಡ ಅವರು ಬಂದ್ಮೇಲೆ ಚಂದ್ರಣ್ಣನೇ ತುಂಬಾ ಅಂದ್ರೆ ತುಂಬಾ ಓವರ್ ಆಗಿ ನಡ್ಕೊಳ್ತಾ ಇರೋದು. ಇಲ್ಲಿ ನೋಡಿದ್ರೆ ಗಿಲ್ಲಿ ಹಾಗೇನೆ ಕಾವ್ಯ ಜೋಡಿ ಬಗ್ಗೆ ಮಾತಾಡ್ತಾರೆ. ಹಾಗೇನೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ರಿಷಾ ಹಾಗೇನೆ ರಾಶಿಕಾ ಅವರು ಮಾತಾಡ್ಕೊಳ್ತಾ ಇರ್ತಾರೆ. ಏನಪ್ಪಾ ಅಂತಂದ್ರೆ ಗಿಲ್ಲಿ ಹೆಂಗಿದ್ರು ಫೈನಲ್ಗೆ ಹೋಗ್ತಾನೆ ಅಂತ ಅವನು ಗೊತ್ತು. ಸೊ ಹಾಗೇನೆ ಕಾವ್ಯನ್ನು ಸೆಮಿಫೈನಲ್ ಗಂಟನಾದ್ರೂ ತಗೊಂಡು ಹೋಗೋಣ ಅಂತ ಗಿಲ್ಲಿ ಪ್ಲಾನು ಅಂತ ಮಾತಾಡ್ಕೊಳ್ತಾರೆ. ಸೊ ಇದಿಷ್ಟು ವಿಡಿಯೋದ ಟಾಪಿಕ್ ಆಗಿತ್ತು. ಕಾವ್ಯ ಹಾಗೇನೆ ಗಿಲ್ಲಿ ನೋಡಿ ಯಾರು ಉರ್ಕೊಳ್ತಾ ಇದ್ದಾರೆ, ಅವ್ರಿಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ವಿಡಿಯೋಗಾಗಿ ನಮ್ಮೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.